ನಮಸ್ಕಾರ ಎಲ್ಲಾರ್ಗು. ನನ್ಗೆ ಹೈಯೆಸ್ಟ್ ಕಮೆಂಟ್ಸ್ ಗಳು ಬರುವಂತದ್ದು ರೇಷನ್ ಕಾರ್ಡ್ಗೆ ಹೊಸದಾಗಿ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶನ ಯಾವಾಗ ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ಗುಡ್ ನ್ಯೂಸ್ ಬಂದಿರುವಂತದ್ದು, ಅಪ್ಡೇಟ್ ಕೂಡ ಬಂದಿರುವಂತದ್ದು. ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ rationcard ಇದ್ರೇನೆ ಪ್ರತಿಯೊಂದನ್ನು ನಡೀತಾ ಇರುವಂತದ್ದು. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಿಮಗೆ ಯಾವುದೇ ಯೋಜನೆಯ ಫಲಾನುಭವಿಗಳಾಗಬೇಕು ಅಥವಾ ನಿಮಗೆ ಫ್ಯೂಚರ್ ಅಲ್ಲಿ ಕೈ ಹಿಡಿಬೇಕು ಅಂತ ಹೇಳಿದ್ರೆ ರೇಷನ್ ಕಾರ್ಡೇ ಮೂಲ ಆಧಾರ ಆಗಿರುವಂತದ್ದು. ಸೊ ಅಂದ್ರೆ ಇದು ಎಲ್ಲರಿಗೂ ಅನ್ವಯಿಸಲ್ಲ, ಯಾರಿಗೆ ನೆಸೆಸಿಟಿ ಇದೆ ಅಥವಾ ಯಾರ ಹತ್ರ BPL ration card, Antyodaya card ಇದೆ ಅಂತವರಿಗೆ ಮಾತ್ರ ಕೆಲವೊಂದಷ್ಟು ಯೂಸ್ಫುಲ್ ಆಗುವಂತದ್ದು. APL ಅವ್ರಿಗೆಲ್ಲ 50% ಕೊಡ್ತಾರೆ, ಬಟ್ ಯಾರು ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಮೇಜರ್ ಆಗಿ BPL ಮತ್ತೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗಂತೂ ತುಂಬಾನೇ ಯೂಸ್ ಆಗಿದೆ, ಯೂಸ್ ಮಾಡ್ಕೊಂತಾ ಇದ್ದೀರಾ. ಸೊ ಇವಾಗ ಉಚಿತವಾಗಿ ಒಂದಷ್ಟು ಚಿಕಿತ್ಸೆಗಳನ್ನ ಕೊಡ್ಬೇಕು ಅಂತ ಹೇಳಿ ಕೂಡ ರೂಲ್ಸ್ ನ ಮಾಡಿದ್ರು, ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ. ಸೊ ನಿಮ್ಗೆ ಕಿಡ್ನಿ ಆಗಿರ್ಬೋದು ಅಥವಾ ಕೆಲವೊಂದು ಕ್ಯಾನ್ಸರ್ ಹಾಸ್ಪಿಟಲ್ಗಳಲ್ಲಿ ಆಪರೇಷನ್ಗಳಿಗಾಗಿರ್ಬೋದು, ಎಲ್ಲನೂ ಉಚಿತವಾಗಿ ಮಾಡ್ಕೊಡ್ಬೇಕು ಅಂತ ಸರ್ಕಾರದವರು ಅನೌನ್ಸ್ಮೆಂಟ್ ನ ಮಾಡಿದ್ರು. ಇದೆಲ್ಲ ಆದ ನಂತರ ನಿಮಗೆ ಮತ್ತೆ ಕೆಲವೊಂದಷ್ಟು ಅಡ್ವಾಂಟೇಜ್ಗಳನ್ನ ಸರ್ಕಾರದವರು ಕೊಡ್ಬೇಕಾದ್ರೆ rationcard application ಹಾಕೋಕ್ಕೂ ಸಹ ಅವರು ಕಾಲಾವಕಾಶನ ಕೊಟ್ಬಿಟ್ರೆ ಎಲ್ರಿಗೂ ತುಂಬಾ ಹೆಲ್ಪ್ ಆಗುತ್ತಲ್ವಾ. ಸೊ ಅತಿ ಹೆಚ್ಚು ನನ್ನ ಚಾನಲ್ ಅಲ್ಲಿ ಕಮೆಂಟ್ ಬೀಳುವಂತದ್ದು ಅದೇನೆ, ಯಾವಾಗ ಮಾಡುತ್ತಾರೆ, ಯಾವಾಗ ಹಾಕ್ತಾರೆ ಅಪ್ಲಿಕೇಶನ್ಗೆ, ಯಾವಾಗ ದಿನಾಂಕ ನಾನು ಘೋಷಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಈ ಒಂದು ಫೆಬ್ರವರಿಯಲ್ಲಿನೇ ನಿಮಗೆ ದಿನಾಂಕ ಅನೌನ್ಸ್ಮೆಂಟ್ ಆಗ್ತಾ ಇರುವಂತದ್ದು. ಈ ತಿಂಗಳಲ್ಲೇನೆ ನಿಮ್ಗೆ ರೇಷನ್ ಕಾರ್ಡ್ಗೆ ಹೊಸದಾಗಿ rationcard ಹಾಕ್ಬೇಕು ಅಂತ ಕಾಯ್ತಿದ್ದೀರೋರ್ಗೆ ಈ ತಿಂಗಳಲ್ಲಿ ನಿಮ್ಗೆ ಕೇವಲ 2 ದಿನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಆ 2 ದಿನ ಯಾವತ್ತು ಅಂತ ಗೊತ್ತಿಲ್ಲ, ಸಡನ್ ಆಗಿ ಬಿಡ್ಬೋದು, ಇನ್ಫಾರ್ಮೇಶನ್ ನಿಮ್ಗೆ ಲೇಟ್ ಆಗಿ ಸಿಕ್ಕಬಹುದು, ಮಿಸ್ಕಮ್ಯುನಿಕೇಶನ್ ಆಗಬಹುದು. ಈ ತರ ಸಡನ್ ಆಗಿ ಸರ್ಕಾರದವ್ರು ಏನ್ ಹೇಳಿದ್ದಾರೆ, ನಾವು ಈ ತಿಂಗಳಲ್ಲಿ 2 ದಿನ ಮಾತ್ರ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ 2 ದಿನ ಯಾವಾಗ ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ಲಿಲ್ಲ, ಅಂದ್ರೆ ಡೇಟ್ ನ ಕ್ಲಿಯರ್ ಆಗಿ ಹೇಳಿಲ್ಲ. ಬಟ್ ಈ ತಿಂಗಳಲ್ಲಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಎನಿ ಟೈಮ್ ಅದನ್ನ ಬಿಡ್ಬೋದು. ನನಗೆ ಇನ್ಫಾರ್ಮೇಶನ್ ಬಂದಿದ್ ಕೂಡಲೇ ನಾನು ವಿಡಿಯೋನ ಮಾಡ್ತೀನಿ. ನಾನು ಏನಕ್ಕೆ ನಿಮಗೆ ಕಮ್ಯುನಿಕೇಶನ್ ಕರೆಕ್ಟ್ ಆಗಿ ಆಗಲ್ಲ ಅಥವಾ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಇನ್ಫಾರ್ಮೇಶನ್ ಲೇಟ್ ಆಗಿ ಬರ್ಬೋದು ಅಂತ ಹೇಳಿದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಂಡಿಲ್ಲ ಅಂದ್ರೆ ಯಾವಾಗ ಸಡನ್ ಆಗಿ ಬಿಡ್ತಾರೆ ಅಂತ ಗೊತ್ತಿಲ್ಲ. ಬಿಟ್ಟಿದ ತಕ್ಷಣ ವಿಡಿಯೋನ ಮಾಡಾಕ್ತೀನಿ. ನೀವು ಆ ವಿಡಿಯೋನ ಒಂದ್ ವಾರ ಬಿಟ್ಟು ನೋಡಿದ್ರೆ ಪ್ರಯೋಜನ ಇರೋದಿಲ್ಲ. ಯಾಕಂದ್ರೆ ಕೇವಲ 2 ದಿನ ಮಾತ್ರ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಬಿಡ್ತಾ ಇರುವಂತದ್ದು. ಆ 2 ದಿನ ನಾಳೆನೇ ಆಗಿರ್ಬೋದು, ನಾಡಿದ್ದೇ ಆಗಿರ್ಬೋದು, ಇಲ್ಲಾಂದ್ರೆ ಇನ್ನೂ ಒಂದ್ 10 ದಿನ ಬಿಟ್ಟಾಗಿರ್ಬೋದು. ಎನಿ ಟೈಮ್ ಅದಕ್ಕೆ ನ್ಯೂಸ್ ಬಂದಿದ್ ಕೂಡಲೇ ನಾನು ನಿಮ್ಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದಿದ್ದು ಅದಕ್ಕೆ ನಾನು. ಸೊ 2 ದಿನ ಬಿಡ್ತಾ ಇದ್ದಾರೆ. ಹೊಸದಾಗಿ ಕಂಪ್ಲೀಟ್ ಆಗಿ ಹೊಸದಾಗಿ rationcard ಹಾಕ್ಬೇಕು ಅಂತಿರೋರ್ಗೆ ತಿದ್ದುಪಡಿಗೆ ನಿಮ್ಗೆ ಈ ತಿಂಗಳು ಅವಕಾಶ ಪೂರ್ತಿಯಾಗಿ ಕೊಟ್ಟಿದ್ದಾರೆ. ಮತ್ತೊಮ್ಮೆ ನೀವು ಅದನ್ನ ಯುಟಿಲೈಸ್ ಮಾಡ್ಕೋಬಹುದು. 25 ತಾರೀಕು ತನಕ ಆದ್ರೂ ಮತ್ತೆ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೇನ್ ತಲೆ ಕೆಡ್ಸ್ಕೊಬೇಡಿ, ತಿದ್ದುಪಡಿ ಹೋಗಿ ಮಾಡಿಸ್ಕೋಬಹುದು, ಅಲ್ಲಿ ಯಾವ್ದು ಟೆನ್ಷನ್ ಬೇಡ ನಿಮಗೆ. ಸೊ ತಿದ್ದುಪಡಿ ಜೊತೆಗೆ eKYC ನ ಕಂಪಲ್ಸರಿ ಮಾಡಿರೋದ್ರಿಂದ ಎರಡೂ ಸಹ ಒಟ್ಟಿಗೆ ಮಾಡಿಸ್ಕೊಂಡ್ ಬನ್ನಿ. ಅದೊಂದ್ಸಲಿ ಇದೊಂದ್ಸತಿ ಹೋಗಕ್ ಹೋಗ್ಬೇಡಿ, ಎರಡು ಒಟ್ಟಿಗೆ ಮಾಡಿಸ್ಕೊಂಡ್ ಬಂದ್ಬಿಡಿ. eKYC ಮತ್ತೆ ಇದನ್ನ ಇವಾಗ ಜಿಲ್ಲೆ ಜಿಲ್ಲೆ ವೈಸು eKYC ಯಾರ್ದೆಲ್ಲ ಮಾಡಿಸ್ಕೊಂಡಿಲ್ಲ ಅಂತವ್ರದ್ದು ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ಕೋತಾ ಬರ್ತಾ ಇದ್ದಾರೆ. ಮೊನ್ನೆ ಬೆಳಗಾವಿಯಲ್ಲಿ ಒಂದಷ್ಟು ಮಾಡಿದ್ದಾರೆ. ಸೊ ಇದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಕ್ಯಾನ್ಸಲೇಷನ್ ಮಾಡ್ತಾರೆ. eKYC ಮಾಡಿಸಿಲ್ಲ ಅಂತ ಅಂದ್ರೆ ಆಮೇಲೆ ನೀವು ಬೇಜಾರ್ ಮಾಡ್ಕೊಂಡು ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ. ಸೊ ಎರಡು ಕೆಲಸನೂ ಒಟ್ಟಿಗೆ ಮಾಡ್ಕೊಳ್ಳಿ. ನನ್ನ ಚಾನೆಲ್ ಅಲ್ಲಿ ನಿಮ್ಗೆ ಅತಿ ಶೀಘ್ರದಲ್ಲಿನೇ ಯಾವ್ದು ಆ 2 ದಿನ ಹೊಸ BPL ration card ಅರ್ಜಿನ ಸಲ್ಲಿಸೋದಕ್ಕೆ ಬಿಡ್ತಾರೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬಟ್ ಈ ತಿಂಗಳಂತೂ ಗ್ಯಾರಂಟಿ ನಿಮ್ಗೆ ಅರ್ಜಿ ಹಾಕೋದಕ್ಕೆ, ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮ್ ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಸರ್ಕಾರದಿಂದ ಒಂದು ರಿಲೀಫ್ ಜೊತೆಗೆ ಒಂದು ಗುಡ್ ನ್ಯೂಸ್ ಬಂದಿರುವಂತದ್ದು. ಸೊ ಕಾದ್ ನೋಡೋಣ ಯಾವ ದಿನಾಂಕ ಅದು ಅಂತ ಹೇಳಿ ಬಂದ್ ಕೂಡಲೇ ವಿಡಿಯೋ ಮಾಡ್ತೀನಿ. ಸೊ ಇದೇ ತರ ವಿಡಿಯೋಸ್ಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.